ಬಿಜೆಪಿ ಮತ್ತು ಜೆಡಿಎಸ್ನವರು ತಾವುಗಳು ಮಾಡಿರುವ ಭ್ರಷ್ಟಾಚಾರಗಳನ್ನ ಮುಚ್ಚಿ ಹಾಕುವ ಸಲುವಾಗಿ ಪಾದಯಾತ್ರೆಯ ನಾಟಕವಾಡ್ತಾ ಇದ್ದಾರೆ ಎಂದು ಮಾಜಿ ಸಚಿವ ಕೆ ಅಭಯಚಂದ್ರ ಜೈನ್ ಅವರು ಆರೋಪಿಸಿದ್ದಾರೆ. ಇವರು ಮಂಗಳೂರು ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿ, ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಕೂತು ಕಡತಗಳಿಗೆ ಸಹಿ ಮಾಡ್ತಾ ಇದ್ರು. ರೈತ ಮಗ ಎಂದು ಹೇಳಿ bengaluru ಇನ ಐಷಾರಾಮಿ ಹೋಟೆಲ್ನಲ್ಲಿ ಕೂತು ಕಡತ ವೀಕ್ಷಿಸುವವರು ಯಾವ ರೀತಿಯಲ್ಲಿ ರೈತ ಮಗ ಆಗಲು ಸಾಧ್ಯ? ಎಲ್ಲಾ ಕಡೆಗಳಲ್ಲಿ ನಾನು ರೈತನ ಮಗ ಎಂದು ಹೇಳಿ ತಿರುಗುವವರು ಆ ರೀತಿಯಲ್ಲಿ ನಡೆದುಕೊಳ್ತಾ ಇಲ್ಲ ಎಂದು ದೂರಿದ್ರು. ಡಿಕೆ ಶಿವಕುಮಾರ್ ಮತ್ತು ಡಿಕೆ ಸುರೇಶ್ ಅವರ ಮೇಲೆ ಅನವಶ್ಯಕವಾಗಿ ಬಿಜೆಪಿ ಮತ್ತು ಜೆಡಿಎಸ್ ಆರೋಪ ಮಾಡ್ತಾ ಇದ್ದು ದೊಂಬರಾಟವಾಡ್ತಾ ಇದೆ. ಡಿಕೆ ಶಿವಕುಮಾರ್ ಅವರು ತಮ್ಮ ಸ್ವಂತ ಪ್ರಯತ್ನದಿಂದ ಈ ಮಟ್ಟಕ್ಕೆ ಬಂದಿದ್ದಾರೆ. ಆದರೆ ಕುಮಾರಸ್ವಾಮಿ ಅವರು ತಮ್ಮ ತಂದೆಯವರ ಹೆಸರಿನಿಂದ ಹಾಗೂ ಬಿಜೆಪಿ ಅವರೊಂದಿಗೆ ಒಡಂಬಡಿಕೆ ಮಾಡಿಕೊಂಡು ಅಧಿಕಾರಕ್ಕೆ ಬಂದಿದ್ದು ಅವರಿಗೆ ಕಷ್ಟ ಏನು ಎಂದು ಗೊತ್ತಿಲ್ಲ ಅಂತ ಕಿಡಿಕಾರಿದ್ದಾರೆ.
ಕಾಂಗ್ರೆಸ್ ಪಕ್ಷವನ್ನು ವಂಶ ಪಾರಂಪರ್ಯ ರಾಜಕೀಯ ಅಂತ ಹೇಳಿಕೊಂಡು ಅಧಿಕಾರಕ್ಕೆ ಬಂದವರು ಜನತಾ ಪಕ್ಷ, ಜನತಾ ಪರಿವಾರ. ಆ ಜನತಾ ಪರಿವಾರದಲ್ಲಿ ಬಿಜೆಪಿ, ಜನತಾ ಪಕ್ಷ ಎಲ್ಲ ಸೇರಿ ಆ ದಿನಗಳಲ್ಲಿ ಕಾಂಗ್ರೆಸ್ನ ವಿರುದ್ಧ ಹೋರಾಟ ಮಾಡಿ ಬೇರೆ ಬೇರೆ ರೀತಿಯಲ್ಲಿ ಅಪಾದನೆಗಳನ್ನು ಮಾಡಿ ಈ ದೇಶದಲ್ಲಿ ಆಡಳಿತ ಚುಕ್ಕಾಣಿ ಹಿಡಿಯುವಂಥ ಪ್ರಯತ್ನ ಒಂದು ಕಾಲಘಟ್ಟದಲ್ಲಿ ಮಾಡಿತು. ಆದರೆ ಮುಂದಿನ ದಿನಗಳಲ್ಲಿ ಅವರಿಗೆ ಅಧಿಕಾರ ಸಿಕ್ಕಿದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ, ಎರಡು ಸಾವಿರದ ಐದು ಆರನೇ ಇಸ್ವಿಯಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಜನತಾದಳ ಒಟ್ಟಿಗೆ ಸೇರಿ ಸರ್ಕಾರವನ್ನು ಹಿಂದಿನ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಜನತಾದಳ ಜಂಟಿಯಾಗಿದ್ದಂಥ ಸರ್ಕಾರವನ್ನು ಬೀಳಿಸಿ ಅಧಿಕಾರಕ್ಕೆ ಬಂದರು. ಆವಾಗ ಅವರಲ್ಲಿ ಒಡಂಬಡಿಕೆ ಆಗಿತ್ತು. ಇಪ್ಪತ್ತು ತಿಂಗಳು ಯಡಿಯೂರಪ್ಪ, ಇಪ್ಪತ್ತೈದು ತಿಂಗಳು ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ರು. ಯಡಿಯೂರಪ್ಪನವರು ಇಪ್ಪತ್ತು ತಿಂಗಳು ಮುಖ್ಯಮಂತ್ರಿಯಾಗಿ ಅಧಿಕಾರ ಮಾಡಿ ಬೇಕಾದಷ್ಟು ಸಂಪಾದನೆ ಮಾಡಿಕೊಂಡ್ರು. ಚೆಕ್ಕಿನಲ್ಲಿ ಕೂಡ ಹಣವನ್ನು ತೆಗೆದುಕೊಳ್ಳುವಂಥ ಕೆಲಸ ಮಾಡಿದರು. ಆ ದಿನಗಳಲ್ಲಿ ನಾನು ಪತ್ರಿಕೆಯಲ್ಲಿ ಓದಿದ ಹಾಗೆ ಕಡತಗಳಿಗೆ ಅವರ ಮಕ್ಕಳೇ ಸೈನ್ ಆಗ್ತಾ ಇದ್ದರು ಎಂಬುದನ್ನು ನಾನು ಕಿವಿಯಲ್ಲಿ ಕೇಳಿದ್ದೇನೆ, ನೋಡಲಿಲ್ಲ ಕಿವಿಯಲ್ಲಿ. ಯಾಕೆ ನಾನು ಆ ದಿನಗಳಲ್ಲಿ ಶಾಸಕನಾಗಿದ್ದೆ. ನಾನು ಪತ್ರಿಕೆಗಳಲ್ಲಿ ಬಂದದ್ದನ್ನು ಓದಿದ್ದು, ಅವರ ಮಕ್ಕಳು ಮುಖ್ಯಮಂತ್ರಿಗಳ ದಸ್ಕತನ್ನು ಕಡತಗಳಿಗೆ ಹಾಕ್ತಾ ಇದ್ರು.